ಕರಾವಳಿಯು ಕಲ್ಪವೃಕ್ಷವಾದ ತೆಂಗಿನ ಮರಗಳ ನಾಡು. ತೆಂಗಿನಕಾಯಿಯಲ್ಲಿರುವ ಹಲವು ಪ್ರಯೋಜನಗಳನ್ನು ಜನರಿಗೆ ಶುದ್ಧ ತೆಂಗಿನ ಎಣ್ಣೆಯ ಮೂಲಕ ತಲುಪಿಸಬಹುದು. ಈ ನಿಟ್ಟಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಟು ಜನವರಿ ಎಂಟರಂದು ಶಿವಶಂಕರ್ ಭಟ್ ಬೋನಂತಾಯ ಅವರು ತಮ್ಮ ಹುಟ್ಟೂರಾದ ಪುತ್ತೂರಿನ ಪರ್ಲಡ್ಕದಲ್ಲಿ ಪ್ರಾರಂಭಿಸಿದ್ದೇ ಶ್ರೀರಾಮ ಎಣ್ಣೆ ಮಿಲ್. ಮೊದಲಿಗೆ ತೆಂಗಿನಕಾಯಿ, ಕೊಬ್ಬರಿಯ ಖರೀದಿ ಹಾಗೂ ತೆಂಗಿನ ಎಣ್ಣೆ ಮಾರಾಟ, ಜಾಬ್ ವರ್ಕ್ ಸೇವೆಗಳನ್ನು ಏಳ್ಮುಡಿಯ ಭಟ್ ಬಿಲ್ಡಿಂಗ್ನ ಬಾಡಿಗೆ ಕೊಠಡಿಯಲ್ಲಿ ನೀಡಲಾರಂಭಿಸಿದರು. ಜೊತೆಗೆ ತೆಂಗಿನ ಹಿಂಡಿಯನ್ನು ಕೂಡ ಹಸುವಿನ ಮೇವಾಗಿ ಮಾರಾಟ ಮಾಡತೊಡಗಿದರು. ಸಾಲ ಮಾಡಿ ಕೇವಲ ಒಂದು ಗಾಣದಿಂದ ಶುರುವಾದ ಈ ವ್ಯಾಪಾರದಲ್ಲಿ ಶಿವಶಂಕರ್ ಭಟ್ ಬೋನಂತಾಯ ಹಾಗೂ ಅವರ ಪತ್ನಿ ಗಾಯತ್ರಿ ದೇವಿ ಬೋನಂತಾಯ ಅವರಿಗೆ ಎರಡು ಮಕ್ಕಳ ಲಾಲನೆ ಪಾಲನೆಯೊಂದಿಗೆ ಎದುರಾದದ್ದೆಲ್ಲ ಕಷ್ಟದ ದಿನಗಳೇ. ಆಕಸ್ಮಿಕ ಬೆಂಕಿಯ ಅವಘಡ, ಕೆಲಸಗಾರರಿಂದಲೇ ಕಳ್ಳತನ, ಈ ಎಲ್ಲ ಸಮಸ್ಯೆಗಳಿಗೂ ಜಗ್ಗದೆ ನಂಬಿಕಸ್ಥ ಕೆಲಸಗಾರರು ಹಾಗೂ ಕುಟುಂಬದ ಸಹಕಾರದಿಂದ ಈ ವ್ಯವಹಾರ ಕ್ಷೇತ್ರದಲ್ಲಿ ತಲೆ ಎತ್ತಿ ನಿಂತರು. ಉತ್ತಮ ಗುಣಮಟ್ಟದ ತೆಂಗಿನ ಎಣ್ಣೆಯ ಉತ್ಪನ್ನವೆಂದು ಮಾರುಕಟ್ಟೆಯಲ್ಲಿ ಜನಮನ್ನಣೆಯನ್ನ ಗಳಿಸಿದರು. ಸುತ್ತಮುತ್ತಲಿನ ಐವತ್ತು ಕಿಲೋಮೀಟರ್ ಪ್ರದೇಶಗಳಲ್ಲಿ ಶ್ರೀರಾಮ ತೆಂಗಿನ ಎಣ್ಣೆ ಎಂದರೆ ಪರಿಶುದ್ಧ ತೆಂಗಿನ ಎಣ್ಣೆ ಎಂಬ ಖ್ಯಾತಿಯನ್ನ ಪಡೆದರು. ಶ್ರೀರಾಮ ಎಣ್ಣೆ ಮಿಲ್ಲಿನ ಸೇವೆಯಲ್ಲಿ ತೆಂಗು ಬೆಳೆಗಾರರು ತಮ್ಮದೇ ಕೊಬ್ಬರಿಯಿಂದ ಎಣ್ಣೆಯನ್ನು ತೆಗೆಯುತ್ತಿದ್ದರು. ಇದರೊಂದಿಗೆ ತೆಂಗಿನ ಎಣ್ಣೆಯನ್ನು ಕಿರಾಣಿ ಅಂಗಡಿಯ ಮೂಲಕ ಜನರು ಖರೀದಿಸಲು ಸಂತೋಷ್ ಬ್ರ್ಯಾಂಡ್ನ ಪ್ಯಾಕೆಟ್ಗಳಲ್ಲಿ ಮಾರುಕಟ್ಟೆಗೆ ಪರಿಚಯಿಸಿದರು. ಇದರಿಂದಾಗಿ ರಿಟೇಲ್ ಮಾರುಕಟ್ಟೆಯಲ್ಲಿ ಶ್ರೀರಾಮ ಆಯಿಲ್ ಮಿಲ್ನ ಎಣ್ಣೆ ಹೆಚ್ಚು ಪ್ರಚಲಿತಕ್ಕೆ ಬರಲು ಸಾಧ್ಯವಾಯಿತು. ಎರಡು ಸಾವಿರದ ಆರರಂದು ಕಿರಿಯ ಮಗನಾದ ಸಂತೋಷ ಬೋನಂತಾಯ ಅವರು ಈ ವ್ಯವಹಾರದಲ್ಲಿ ಕೈಜೋಡಿಸುವುದರೊಂದಿಗೆ ಹೊಸ ಪೀಳಿಗೆಯ ಒಳಗೊಳ್ಳುವಿಕೆಯ ಪ್ರಮುಖ ಮೈಲಿಗಲ್ಲು ಶ್ರೀರಾಮ ಎಣ್ಣೆ ಮಿಲ್ಲಿನದ್ದಾಯಿತು. ಎರಡು ಸಾವಿರದ ಒಂಬತ್ತರಿಂದ ಹಿರಿಯ ಮಗ ಕೇಶವರಾಮ ಬೋನಂತಾಯ ಅವರು ಈ ವ್ಯವಹಾರ ಕ್ಷೇತ್ರಕ್ಕೆ ಕಾಲಿರಿಸಿದರು. ಎರಡು ಸಾವಿರದ ಹನ್ನೊಂದರಲ್ಲಿ ಕೋಕೋಗುರು ಟ್ರೇಡ್ಮಾರ್ಕ್ನೊಂದಿಗೆ ಆಧುನಿಕ ಯಂತ್ರಗಳನ್ನು ಬಳಸಿ ಬೃಹತ್ ಪ್ರಮಾಣದಲ್ಲಿ ರೋಸ್ಟೆಡ್ ತೆಂಗಿನ ಎಣ್ಣೆಯನ್ನು ತಯಾರಿಸುವ ತೈಲ ಘಟಕವನ್ನು ಸಂಪ್ಯದ ಕಲ್ಲರ್ಪೆಯಲ್ಲಿ ಪ್ರಾರಂಭಿಸಿದರು. ಎರಡು ಸಾವಿರದ ಹನ್ನೆರಡರಿಂದ ಕೋಕೋಗುರು ಉತ್ಪನ್ನಗಳನ್ನು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಮಾರಾಟ ಮಾಡಲಾಯಿತು. ಪ್ರಸ್ತುತ ಉಡುಪಿ, ಕೊಡಗು, ಚಿಕ್ಕಮಗಳೂರು ಮತ್ತು ಬೆಂಗಳೂರಿನವರೆಗೂ ಕೋಕೋಗುರು ಉತ್ಪನ್ನಗಳು ವಿತರಕರು ಹಾಗೂ ಕಿರಾಣಿ ಅಂಗಡಿಗಳ ಮೂಲಕ ಗ್ರಾಹಕರನ್ನು ತಲುಪುವಲ್ಲಿ ಯಶಸ್ವಿಯಾಗಿದೆ. ಈಗ ಆನ್ಲೈನ್ನಲ್ಲಿ ಕಂಪನಿಯ ವೆಬ್ಸೈಟ್ ಆದ Cocoguru dot com, Amazon, Flipkart, ಜಿಯೋಮಾರ್ಟ್ನಂತಹ ಪ್ಲಾಟ್ಫಾರ್ಮ್ನಲ್ಲಿ ಲಭ್ಯವಿದೆ. ಶ್ರೀರಾಮ ಎಣ್ಣೆ ಮಿಲ್ನಲ್ಲಿ ಖರೀದಿಸಿದ ತೆಂಗಿನಕಾಯಿಗಳನ್ನು ಒಣಗಿಸಲು, ಸಂಸ್ಕರಿಸಲು ಹಾಗೂ ಗುಣಮಟ್ಟದ ಅನುಸಾರ ಬೇರ್ಪಡಿಸಿ ಮಾರಾಟ ಮಾಡಲು ಸಾವಿರಾರು ತೆಂಗಿನಕಾಯಿಗಳನ್ನು ಶೇಖರಿಸಲು ಡ್ರೈಯರ್ನ ಅನುಕೂಲವಿರುವ ದೊಡ್ಡ ಉಗ್ರಾಣವನ್ನು ಎರಡು ಸಾವಿರದ ಹದಿನಾರರಂದು ಪ್ರಾರಂಭಿಸಲಾಯಿತು.
ಇಲ್ಲಿ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ತೆಂಗಿನಕಾಯಿಗಳನ್ನು ಸಂಸ್ಕರಿಸಬಹುದು. ತೆಂಗಿನ ಎಣ್ಣೆಯ ಉತ್ಪನ್ನಗಳೊಂದಿಗೆ ಶಿವಶಂಕರ ಭಟ್ ಬೋನಂತಾಯ ಅವರ ಮನೆಯ ಪರಿಸರದಲ್ಲಿ ಹಾಗೂ ತೋಟದಲ್ಲಿ ಅವರ ಧರ್ಮಪತ್ನಿಯಾದ ಗಾಯತ್ರಿ ದೇವಿ ಬೋನಂತಾಯ ಅವರು ಸಾವಯವ ತರಕಾರಿಗಳನ್ನು ಬೆಳೆಸಲಾರಂಭಿಸಿದರು. ಇದರೊಂದಿಗೆ ಹೈನುಗಾರಿಕೆಯು ಚಾಲನೆಯಾಯಿತು. ಮನೆಯಲ್ಲೇ ಬೆಳೆದ ತರಕಾರಿಗಳು, ಮಾವು, ಹಲಸು ಖರೀದಿಗೆ ಲಭ್ಯವಿದೆ. ಜೊತೆಗೆ ಮನೆಯಲ್ಲೇ ತಯಾರಿಸಿದ ಅರಶಿಣ ಹುಡಿ, ಕಷಾಯ ಹುಡಿ, ಉಂಡೆ ಹುಡಿ, ಗಿಡಮೂಲಿಕೆಯ ಕೇಶತೈಲ, ಜೇನುತುಪ್ಪ ಹಾಗೂ ಶುದ್ಧ ದೇಶೀಯ ದನದ ತುಪ್ಪ, ಗೋಅರ್ಕ ಇನ್ನಿತರ ಗೃಹ ಉತ್ಪನ್ನಗಳನ್ನು ಪರಿಚಯಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪುತ್ತೂರಿನ ನೆಹರೂ ನಗರದಲ್ಲಿ ಸಾಂಪ್ರದಾಯಿಕ ಮಂಗಳೂರು ಶೈಲಿಯ ಸಸ್ಯಾಹಾರ ಖಾದ್ಯಗಳನ್ನು ಜನರಿಗೆ ನೀಡಲು ಕೋಕೋಗುರು ಅಡಿಗೆಮನೆ ಉಪಹಾರ ಗೃಹವನ್ನು ಆರಂಭಿಸಿದರು. ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ಬಳಸಿ ಶುದ್ಧ ತೆಂಗಿನ ಎಣ್ಣೆಯಲ್ಲಿ ತಯಾರಿಸಿದ ಆರೋಗ್ಯಕರ ಆಹಾರವನ್ನು ಉಣಬಡಿಸುವುದರೊಂದಿಗೆ ಶುಚಿ ಹಾಗೂ ತಾಜಾ ಆಹಾರಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡುವಲ್ಲಿ ಯಶಸ್ವಿಯಾಗಿದ್ದು ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ತೆಂಗಿನೆಣ್ಣೆಯಲ್ಲಿ ಬಾಳೆಕಾಯಿ, ಆಲು, ಹಲಸು, ಮರಗೆಣಸು, ಗೆಣಸು ಹಾಗೂ ಜೀಗುಜ್ಜೆ ಚಿಪ್ಸ್ಗಳು, ಮುರುಕು, ಹುರಿದ ಕಡಲೆ, ಖಾರದ ಕಡ್ಡಿ, ನಿಪ್ಪಟ್ಟು, ಸೇವ್, ತೆಂಗೊಳಲು, ತುಕುಡಿ ಈ ರೀತಿ ಹೊಸ ಬೇಕರಿ ಉತ್ಪನ್ನಗಳನ್ನು ಪರಿಚಯಿಸಿದ್ದಾರೆ.
ಕರಿದ ತಿನಿಸುಗಳಾದ.
ಕೌಟುಂಬಿಕ ವ್ಯವಹಾರವಾದ ಶ್ರೀರಾಮ ಎಣ್ಣೆ ಮಿಲ್ ಜನವರಿ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮೂವತ್ತೇಳು ಸಂವತ್ಸರಗಳನ್ನು ಪೂರ್ಣಗೊಳಿಸಿ ಮೂವತ್ತೆಂಟನೇ ವರ್ಷಕ್ಕೆ ಕಾಲಿಡುತ್ತಿದೆ. ಈ ಸಂದರ್ಭದಲ್ಲಿ ಶಿವಶಂಕರ್ ಭಟ್ ಬೋನಂತಾಯ ಅವರು ತಮ್ಮ ಮಕ್ಕಳೊಡನೆ ಸೇರಿ ಮುಂಬರುವ ದಿನಗಳಲ್ಲಿ ತೆಂಗಿನ ಎಣ್ಣೆ ಉತ್ಪನ್ನಗಳೊಡನೆ ಇನ್ನಷ್ಟು ಹೊಸ ಸೇವೆಗಳನ್ನು ಗ್ರಾಹಕರಿಗೆ ನೀಡಲು ಉತ್ಸುಕರಾಗಿದ್ದಾರೆ.